ಕಲ್ಯಾಣ ಕರ್ನಾಟಕದಲ್ಲಿ ಮುಂದುವರೆದಿದೆ ಮಳೆಯ ಅಬ್ಬರ. ಅವಾಂತರ ಮಾತ್ರ ಹೇಳತಿರದು. ಸತತ ಮಳೆಗೆ ಹಾಗಲಕಾಯಿ ಬೆಳೆ ಹಾನಿಯಾಗಿದೆ. ರೈತ ಮಹಿಳೆ ಕಣ್ಣೀರಿಡ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಮಳೆಯ ಅಬ್ಬರದಿಂದಾಗಿ ಅವಾಂತರಗಳು ಒಂದೆರಡಲ್ಲ. ಯಾದಗಿರಿ ತಾಲೂಕಿನ ಶೆಟ್ಟಿಕೆರ ಗ್ರಾಮದಲ್ಲಿ ಮಳೆಯ ಅವಾಂತರ. 3 ಎಕರೆಯಲ್ಲಿ ಹಾಗಲಕಾಯಿ ಬೆಳೆದಿದ್ದಂತಹ ರೈತ ಮಹಿಳೆ ತಿಪ್ಪವ್ವ ನಿರಂತರ ಮಳೆಗೆ ಹಳದಿ ಬಣ್ಣಕ್ಕೆ ತಿರುಗಿದೆ ಹಾಗಲಕಾಯಿ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆಯನ್ನ ಬೆಳೆದಿದ್ರು ರೈತ ಮಹಿಳೆ. ಆದರೆ ಈಗ ಎಲ್ಲವೂ ಕೂಡ ಮಣ್ಣುಪಾಲಾಗಿದೆ.
ಯಾದಗಿರಿ ಜಿಲ್ಲೆಯಲ್ಲಿ ಉಂಟಾಗಿರುವ ಭೀಮಾ ನದಿಯ ಭೀಕರ ಪ್ರವಾಹಕ್ಕೆ ಅಕ್ಷರಶಃ ಅನ್ನದಾತರ ಬದುಕು ಸಂಪೂರ್ಣವಾಗಿ ಈಗ ಬೀದಿಗೆ ಬಿದ್ದಿರ್ತಕ್ಕಂಥದ್ದು. ಕೈಗೆ ಬಂದಿರತಕ್ಕಂಥ ತೋಟಗಾರಿಕೆ ಬೆಳೆ ಆಗಿರ್ತಕ್ಕಂಥ ಹಾಗಲಕಾಯಿ ಬೆಳೆ ಈಗ ಸಂಪೂರ್ಣವಾಗಿ ಹಾನಿಯಾಗಿ ರೈತರನ್ನು ಮತ್ತಷ್ಟು ಸಂಕಷ್ಟಕ್ಕೆ ದೂಡಿರ್ತಕ್ಕಂಥದ್ದು. ನಿಮಗೆ ಆ ದೃಶ್ಯವನ್ನು ತೋರಿಸ್ತೀವಿ. ನಾವೀಗ ಯಾದಗಿರಿ ತಾಲೂಕಿನ ಶೆಟ್ಟಿಕೆರೆ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಮಹಿಳೆ ತಿಪ್ಪಮ್ಮ ಅವರ ಒಂದು ಹಾಗಲಕಾಯಿಯ ಒಂದು ತೋಟದ ಒಂದು ಬೆಳೆಯನ್ನು ಕೂಡ ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಕಳೆದ 2 ತಿಂಗಳ ಹಿಂದಷ್ಟೇ ಈ ಒಂದು ಹಾಗಲಕಾಯಿ ಬೆಳೆಯನ್ನು ಕೂಡ ಈಗ ಬಿತ್ತನೆ ಮಾಡಿದ್ರು. ಹಾಗಲಕಾಯಿ ಬೆಳೆ ಕೂಡ ಸಾಕಷ್ಟು ಸಮೃದ್ಧವಾಗಿ ಬೆಳೆದು ನಿಂತಿತ್ತು. ಆದ್ರೆ ಏನು ಯಾದಗಿರಿ ಜಿಲ್ಲೆಯಲ್ಲಿ ಉಂಟಾಗಿರ್ತಕ್ಕಂಥ ನಿರಂತರ ಮಳೆಯಿಂದಾಗಿ ಈಗ ಹಾಗಲಕಾಯಿ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥ, ಯಾಕಂದ್ರೆ ಅತಿಯಾದ ಮಳೆಯಿಂದಾಗಿ ಈ ಭೂಮಿ ಸಂಪೂರ್ಣವಾಗಿ ಹಸಿಗೊಂಡಿರ್ತಕ್ಕಂಥದ್ದು. ಹಸಿಗೊಂಡಿರುವ ಕಾರಣಕ್ಕಾಗಿ ಹಾಗಲಕಾಯಿ ಬೆಳೆ ಅತಿಯಾದ ಒಂದು ತೇವಾಂಶಕ್ಕೆ ಒಳಗಾಗಿ ಈಗ ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥದ್ದು. ಸುಮಾರು 2-3 ಎಕರೆ ಇರ್ತಕ್ಕಂಥ ಈ ಒಂದು ಹಾಗಲಕಾಯಿ ಬೆಳೆಯಲ್ಲಿ ಈಗ ಸಂಪೂರ್ಣವಾಗಿ ಕಾಯಿ ಸಿಗ್ತಾ ಇಲ್ಲ, ಕೇವಲ ಗಿಡ ಮಾತ್ರ ಇರ್ತಕ್ಕಂಥದ್ದು. ಆದ್ರೆ ಅದು ಕೂಡ ಎಲ್ಲ ಗಿಡಗಳು ಒಣಗಿ ಹೋಗಿರ್ತಕ್ಕಂಥ ದೃಶ್ಯ ಕೂಡ ಗಮನಿಸ್ತಾ ಇದ್ರಿ. ಎಲ್ಲಿ ನೋಡಿದ್ರಲ್ಲಿ ಕೂಡ ಹಾಗಲಕಾಯಿ ಗಿಡ ಕಾಣ್ತದೆ, ಆದ್ರೆ ಆ ಫಸಲು ಮಾತ್ರ ಸಂಪೂರ್ಣವಾಗಿ ಈಗ ಕುಂಠಿತ ಆಗಿರ್ತಕ್ಕಂಥದ್ದು. ರೈತ ಮಹಿಳೆ ಆಗಿರ್ತಕ್ಕಂಥ ತಿಪ್ಪಮ್ಮ ಅವರು ತಮಗೆ ಹಾನಿಯಾಗಿರ್ತಕ್ಕಂಥ ಒಂದು ಹಾಗಲಕಾಯಿಯ ಒಂದು ಕಾಯಿಯನ್ನು ಕೂಡ ನಿಮಗೆ ತೋರಿಸ್ತಾ ಇರ್ತಕ್ಕಂಥ ದೃಶ್ಯ ಕೂಡ ಗಮನಿಸ್ತಾ ಇದ್ರಿ. ಆ ಕಾಯಿ ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥದ್ದು. ಕೆಲವು ಕಾಯಿಗಳು ಗಿಡದಲ್ಲೇ ಒಣಗಿ ಹೋಗಿ ಸಂಪೂರ್ಣವಾಗಿ ಬೆಳವಣಿಗೆ ಕುಂಠಿತ ಆಗಿರ್ತಕ್ಕಂಥದ್ದು. ಏನು ಲಕ್ಷಾಂತರ ರೂಪಾಯಿ ಒಂದು ಲಾಭದ ನಿರೀಕ್ಷೆಯಲ್ಲಿರ್ತಕ್ಕಂಥ ಈ ಒಂದು ಮಹಿಳೆಗೆ ಈಗ ಮಳೆರಾಯ ಸಂಪೂರ್ಣವಾಗಿ ಬರೆ ಎಳೆದಿರ್ತಕ್ಕಂಥದ್ದು. ಜೊತೆಗೆ ನಾನೊಂದು ಕೂಡ ತೋರಿಸ್ತಾ ಹೋಗ್ತೀನಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಇದು ಹಾಗಲಕಾಯಿಯ ಫಸಲು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಇದು ಫಸಲು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು. ಸುಮಾರು 1 ಅಡಿಯಷ್ಟು ಉದ್ದ ಕೂಡ ಈ ಒಂದು ಹಾಗಲಕಾಯಿ ಬೆಳಿಬೇಕಾಗಿತ್ತು. ಆದ್ರೆ ಇದು ಸಂಪೂರ್ಣವಾಗಿ ಬೆಳವಣಿಗೆ ಕುಂಠಿತಗೊಂಡಿರ್ತಕ್ಕ, ಯಾಕಂದ್ರೆ ಅತಿಯಾದ ತೇವಾಂಶದಿಂದಾಗಿ ಈ ರೀತಿಯಾಗಿರ್ತಕ್ಕಂಥ ಹಾಗಲಕಾಯಿಯ ಬೆಳೆಯ ಪರಿಸ್ಥಿತಿ ಸಂಪೂರ್ಣವಾಗಿ ಕುಂಠಿತಗೊಂಡು ಈಗ ಸಾಕಷ್ಟು ಕೂಡ ಹಾನಿಗೆ ಒಳಗಾಗಿರ್ತಕ್ಕಂಥದ್ದು. ಇದರಿಂದಾಗಿ ರೈತ ಮಹಿಳೆ ಏನು ತಿಪ್ಪಮ್ಮ ಲಾಭ ನಿರೀಕ್ಷೆಯಲ್ಲಿದ್ರು, ಮಳೆರಾಯ ಸಂಪೂರ್ಣವಾಗಿ ಅವರ ಕನಸು ಈಗ ನುಚ್ಚು ನೂರನ್ನು ಮಾಡಿರ್ತಕ್ಕಂಥದ್ದು. ಈಗ ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ನೀವು ಎಷ್ಟು ಎಕರೆದಲ್ಲಿ ಹಾಗಲಕಾಯಿ ಬೆಳೆದಿದ್ರಿ, ಜೊತೆಗೆ ಚೆನ್ನಾಗಿ ಬೆಳೆದಿದ್ರಿ, ಈಗ ಹೆಂಗಾಗಿದೆ ಪರಿಸ್ಥಿತಿ ಬೆಳೆದು?
ಹಾಗಲಕಾಯಿ ಈ ಸರ್ತಿ ನಾ 30 ಕ್ಯಾನ್ ಬರೋದು, ಈಗ ಲಾಸ್ ಆಗ್ಯದ ರೀ, ಲಾಸ್ ಆಗ್ಯದ. ಈಗ ಏನಿಲ್ಲ ನೋಡಿರಿ, ಒಟ್ಟು ಬೆಳೆ ಲಾಸ್ ಆಗ್ಯದ. ಒಟ್ಟು ಇದು ಏನು ಸಹಾಯ ಮಾಡ್ಬೇಕು ನೋಡ್ರಿ. ಲಾಭ ನೋಡ್ರಿ, ಒಂದು 3 ತಿಂಗ್ಳದಾಗ 3 ಲಕ್ಷ ಆಗ್ತೈತೆ ರೀ. 3 ತಿಂಗ್ಳದಾಗ 3 ಲಕ್ಷ ಆಗ್ತಿತ್ತು. ಏನಿಲ್ಲ ನೋಡ್ರಿ, ಈಗ ಲಾಸ್ ಆಗ್ಯದ. ಏನು ಕಮ್ಮಿ ಏನಿಲ್ಲ. ಗಿಡದಾಗ ಒಣಗೋಗ್ಯಾವ ರೀ, ಗಿಡದಾಗ ಒಣಗೋಗ್ಯದ. ಏನು ಲಾಸ್ ಆಗ್ಯದ ನೋಡ್ರಿ. ಕಲಾಸ್ ರೀ, ಏನು ಬೆಳೆ ಕೊಳತೋಗ್ಯದ ರೀ, ಎಲ್ಲೊಟ್ಟು ಆಗ್ಯದ, ಏನು ಉಳ್ದಲ್ಲ. ಹಾಂ, ನಮ್ದು ಏನು ಮತ್ತೆ ಹೊಲ ಇಲ್ಲ, ಏನಿಲ್ಲ ರೀ ಇದೇ.
ಹಾನಿಗೆ ಒಳಗಾಗಿರ್ತಕ್ಕಂಥ ರೈತ ಮಹಿಳೆ ತಿಪ್ಪಮ್ಮವರ ಒಂದು ನೋವಿನ ಮಾತಾಗಿರ್ತಕ್ಕಂಥದ್ದು. ಏನು ಹಾಗಲಕಾಯಿ, ಬೆಂಡೆಕಾಯಿ, ಹೀರೆಕಾಯಿ ಸೇರಿದಂತೆ ನಾನಾ ರೀತಿಯ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ನಾನು ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಆದರೆ ಅತಿಯಾದ ಮಳೆಯಿಂದಾಗಿ ಈಗ ನಮ್ಮ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿರ್ತಕ್ಕಂಥದ್ದು. ಸರ್ಕಾರ ಪರಿಹಾರ ಕೊಟ್ಟರೆ ನಮ್ಮ ಬದುಕು ನಡೆಸೋದಕ್ಕೆ ಸಾಧ್ಯ, ಇಲ್ಲದ್ರೆ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕ್ತೀವಿ ಎಂಬ ನೋವಿನ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ರಬಿ ಜೊತೆ ಪರಶುರಾಮ ಕುರೇಶ್, Suvarna News, ಯಾದಗಿರಿ.
ಇದು Asianet news network ಪ್ರಸ್ತುತಿ.